ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Guarantee News. ನಾನು ರಾಮ್ ಬಡ್ಗೇರ್. ಸಾಮಾನ್ಯ ಡ್ರೈವರ್ ಮಗ ಇವತ್ತು ಕೋಟ್ಯಾಧಿಪತಿ ಆಗಿದ್ದಾರೆ. ಅದು ಬೇರೆ ಯಾರೂ ಅಲ್ಲ, rocking star Yash. K G F ಆದ ನಂತರ ಅವರ ಚಾರ್ಮೆ ಬದಲಾಗಿ ಹೋಗಿದೆ, ಅವರ ಲೈಫ್ ಸ್ಟೈಲೇ ಬದಲಾಗಿ ಹೋಗಿದೆ. ಹಾಗಾದ್ರೆ yash ಅವರ ಬಳಿ ಇರುವಂತ ಒಟ್ಟಾರೆ ಆಸ್ತಿ ಎಷ್ಟು ನೋಡೋಣ ಬನ್ನಿ. KGF ಟೂ ಬಳಿಕ yash ಸಿನಿಮಾವನ್ನ ನೋಡುವ ಪರಿ ಬದಲಾಗಿದೆ, ಲೆಕ್ಕಾಚಾರಗಳು ಬದಲಾಗಿದ್ದಾವೆ. ಈಗ ಕೇವಲ ಕನ್ನಡ ಸಿನಿಮಾ ಅಂತಷ್ಟೇ ನೋಡುತ್ತಿಲ್ಲ, ಕನ್ನಡ ಸಿನಿಮಾವನ್ನೇ ಗ್ಲೋಬಲ್ ಲೆವೆಲ್ಗೆ ತಲುಪುವಂತೆ ಮಾಡುವ ಗುರಿ ಇವರದ್ದು. ಹಾಗಂತ ಇದು ಇಂದು ನಿನ್ನೆಯ ಲೆಕ್ಕಾಚಾರ ಅಲ್ಲ. ಕೆಜಿಎಫ್ಗೂ ಮುನ್ನವೇ ತನ್ನ ಭವಿಷ್ಯದ ಬಗ್ಗೆ ಸ್ಕೆಚ್ ಹಾಕಿದ್ರು. ತಾವು ಅಂದುಕೊಂಡಂತೆ yash ಮುನ್ನಡೆಯುತ್ತಿದ್ದಾರೆ, ಅದಕ್ಕೆ ತಕ್ಕಂತೆ ಯಶಸ್ಸು ಕೂಡ ಸಿಕ್ಕಿದೆ. ರಾಕಿ ಭಾಯ್ ಅಂದುಕೊಂಡಂತೆ ನಡೆಯುತ್ತಿದೆ. ಯಶ್ಗೀಗ ಸಕ್ಸಸ್ ಸಿಕ್ಕಿದೆ, ಹೆಸರು ಬಂದಿದೆ, ಹಣ ಆಸ್ತಿ ಎಲ್ಲವೂ ಇದೆ. ನ್ಯಾಷನಲ್ ಸ್ಟಾರ್ ಆದ್ಮೇಲೆ yash ಆಸ್ತಿಯ ಮೌಲ್ಯ ಎಷ್ಟು, ಈಗ ಸಿನಿಮಾಗೆ ಪಡೆಯುವ ಸಂಭಾವನೆ ಏನು, ಎಲ್ಲೆಲ್ಲಿ ಹೂಡಿಕೆ ಮಾಡಿದ್ದಾರೆ ಅನ್ನೋದು ಅಭಿಮಾನಿಗಳ ಕುತೂಹಲ. ಹಾಗಾದ್ರೆ ಗಮನಿಸಿಯೇ ಬಿಡೋಣ yash ಅವರ ಒಟ್ಟು ಆಸ್ತಿಯ ಮೌಲ್ಯ ಎಷ್ಟು ಅಂತ ಹೇಳಿ. yash ಎರಡ್ ಸಾವಿರದ ಏಳರಲ್ಲಿ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ರು. ಪ್ರಿಯಾ ಹಾಸನ್ ನಟಿಸಿದ ಜಂಬದ ಹುಡುಗಿ ಸಿನಿಮಾದಲ್ಲಿ ನಟನೆ ಮಾಡಿದ್ರು. ಆ ವೇಳೆ yash ಮುಂದೊಂದು ದಿನ ನ್ಯಾಷನಲ್ ಸ್ಟಾರ್ ಆಗಬಹುದು ಅಂತ ಯಾರೂ ಊಹಿಸಿರ್ಲಿಲ್ಲ. ಆದ್ರೆ yash ಅಲ್ಲಿಂದ ಬೆಳೆದು ಬಂದಿದ್ದು ನಿಜಕ್ಕೂ ಇಂಟ್ರೆಸ್ಟಿಂಗ್. ಮೊಗ್ಗಿನ ಮನಸ್ಸು ಬಳಿಕ yash ವೃತ್ತಿ ಬದುಕೆ ಬದಲಾಗುತ್ತಾ ಹೋಯಿತು. Mister and Missus Ramachari box ಆಫೀಸ್ನಲ್ಲಿ ಧೂಳೆಬ್ಬಿಸಿತ್ತು. ಅಲ್ಲಿಂದ yash ಸಂಭಾವನೆಯಲ್ಲಿ ಏರಿಕೆ ಆಗಿತ್ತು. ಸ್ಯಾಂಡಲ್ವುಡ್ ಮೂಲಗಳ ಪ್ರಕಾರ ರಾಮಾಚಾರಿ ಸಿನಿಮಾ ಬಳಿಕ yash ಸಂಭಾವನೆ ಆರಿಂದ ಏಳು ಕೋಟಿ ರೂಪಾಯಿಗೆ ಏರಿಕೆಯಾಗಿತ್ತು. ಅದು ಕೆಜಿಎಫ್ ಚಾಪ್ಟರ್ ಒಂದಕ್ಕೆ yash ಏಳರಿಂದ ಎಂಟು ಕೋಟಿ ರೂಪಾಯಿ ಸಂಭಾವನೆ ಪಡೆದಿದ್ದರು ಎನ್ನಲಾಗಿದೆ. ಆದರೆ ಕೆಜಿಎಫ್ ಟು ಸಿನಿಮಾದಿಂದ ಸಂಭಾವನೆ ಪಡೆಯುವ ಪರಿನೇ ಬದಲಾಗಿದೆ ಎನ್ನುತ್ತಿವೆ ಮೂಲಗಳು. ಕೆಜಿಎಫ್ ಟೂಗೆ yash ಸಂಭಾವನೆಯನ್ನ ಪರ್ಸೆಂಟೇಜ್ ರೂಪದಲ್ಲಿ ಪಡೆದುಕೊಂಡಿದ್ದಾರೆ ಎನ್ನಲಾಗಿತ್ತು. ಕೆಜಿಎಫ್ ಟು ಸಿನಿಮಾದಿಂದ yash ಭಾರಿ ಮೊತ್ತದ ಹಣವನ್ನ ಜೇಬಿಗೆ ಇಳಿಸಿದ್ದರು ಎನ್ನಲಾಗಿದೆ. ಸ್ಯಾಂಡಲ್ವುಡ್ ಮೂಲಗಳ ಪ್ರಕಾರ yash ಮುನ್ನೂರು ಕೋಟಿ ರೂಪಾಯಿ ಹಣವನ್ನ ಜೇಬಿಗೆ ಇಳಿಸಿದ್ದಾರೆ ಅನ್ನೋದು ಸುದ್ದಿ. ಈಗ toxic ಸಿನಿಮಾಗೆ ಅವರು ಕೂಡ ನಿರ್ಮಾಪಕರಲ್ಲಿ ಒಬ್ಬರಾಗಿದ್ದಾರೆ. ಹಾಗೆ ರಣಬೀರ್ ಕಪೂರ್ ಹಾಗೂ ಸಾಯಿ ಪಲ್ಲವಿ ನಟಿಸುತ್ತಿರುವ ರಾಮಾಯಣ ಸಿನಿಮಾ ಮೇಲೂ ಹಣ ಹೂಡಿದ್ದಾರೆ. ಇನ್ನು ಕೆಜಿಎಫ್ ತ್ರೀ ಕೂಡ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದು, ಈ ಬಗ್ಗೆ ಇನ್ನೂ ಗುಟ್ಟನ್ನ ಬಿಟ್ಟುಕೊಟ್ಟಿಲ್ಲ. ಮೂಲಗಳ ಪ್ರಕಾರ yash ಬಳಿ ಮುನ್ನೂರ ಐವತ್ತು ಕೋಟಿ ರೂಪಾಯಿಯಿಂದ ನಾನ್ನೂರು ಕೋಟಿ ಮೌಲ್ಯದ ಆಸ್ತಿಯನ್ನ ಹೊಂದಿದ್ದಾರೆ. ಬೆಂಗಳೂರಿನ ಪ್ರತಿಷ್ಠಿತ ಏರಿಯಾ ವಿಂಡ್ಸರ್ ಮ್ಯಾನರ್ ಬಳಿ ಪ್ರೆಸ್ಟೀಜ್ ಗಾಲ್ಫ್ ಅಪಾರ್ಟ್ಮೆಂಟ್ನಲ್ಲಿ ಡ್ಯೂಪ್ಲೆಕ್ಸ್ ಅಪಾರ್ಟ್ಮೆಂಟ್ ಅನ್ನ ಹೊಂದಿದ್ದಾರೆ. ಇದರ ಬೆಲೆ ಆರು ಕೋಟಿ ರೂಪಾಯಿ ಅಂತ ವರದಿಯಾಗಿದೆ. ಹಾಗೆ ಹಾಸನದಲ್ಲಿ ಎಪ್ಪತ್ತರಿಂದ ಎಂಬತ್ತು ಎಕರೆ ಫಾರ್ಮ್ ಹೌಸ್ ಅನ್ನ ಹೊಂದಿದ್ದಾರೆ. ಹಾಗೆ ಎಂಬತ್ತೆಂಟು ಲಕ್ಷ ರೂಪಾಯಿ ಮೌಲ್ಯದ ಮರ್ಸಿಡೀಸ್ ಬೆಂಜ್ ಜಿಎಲ್ಎಸ್, ಎಪ್ಪತ್ತು ಲಕ್ಷ ರೂಪಾಯಿ ಬೆಲೆ ಬಾಳುವ ಮರ್ಸಿಡೀಸ್ ಜಿಎಲ್ಸಿ, ಹಾಗೆ ಎಂಬತ್ತೆಂಟು ಲಕ್ಷ ರೂಪಾಯಿ ಮೌಲ್ಯದ ಮರ್ಸಿಡೀಸ್ ಬೆಂಜ್ ಬಿಎಲ್ಎಸ್, ಎಪ್ಪತ್ತು ಲಕ್ಷ ರೂಪಾಯಿ ಬೆಲೆ ಬಾಳುವ ಮರ್ಸಿಡೀಸ್ ಬಿಎಲ್ಸಿ, ಎಂಬತ್ತು ಲಕ್ಷ ರೂಪಾಯಿ ಬೆಲೆಯ ಔಡಿ ಕ್ಯೂ, ಏಳು ಪಾಯಿಂಟ್ ಏಳು ಸೊನ್ನೆ ಲಕ್ಷದ ಬಿಎಂಡಬ್ಲ್ಯೂ ಫೈವ್ ಟ್ವೆಂಟಿ ಡಿ car ಇದೆ ಎನ್ನಲಾಗಿದೆ. ನೋಡಿದ್ರಲ್ಲ, ರಾಕಿ ಭಾಯ್ yash ಬರೋಬ್ಬರಿ ನಾನ್ನೂರು ಕೋಟಿ ರೂಪಾಯಿ ಒಡೆಯ. ಇದು ಕನ್ನಡಿಗರ ಹೆಮ್ಮೆ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.